ಹುಬ್ಬಳ್ಳಿಯ ಬಿವಿಬಿ ಕಾಲೇಜು ಆವರಣದಲ್ಲಿ ನೇಹಾ ಹಿರೇಮಠ ಅವರ ಬರ್ಬರ ಹತ್ಯೆಯನ್ನು ಖಂಡಿಸಿ ನವಲಗುಂದ ಪಟ್ಟಣದ ಮುಸ್ಲಿಂ ಸಮಾಜದವರು ಪ್ರತಿಭಟನೆ ನಡೆಸಿ ಸಿಎಂಗೆ ಮನವಿಯನ್ನು ಸಲ್ಲಿಸಿದ್ರು. ಈ ವೇಳೆ ಮುಖಂಡ ಸಿರಾಜ್ ಧಾರವಾಡ ಮಾತನಾಡಿ, ಸಹೋದರಿ ನೇಹಾಳನ್ನ ಕೊಲೆಗೈದ ಆರೋಪಿ ಫಯಾಜ್ನನ್ನ ಕೂಡಲೇ ಸಾರ್ವಜನಿಕರ ಎದುರುಗಡೆ ನಡು ರಸ್ತೆಯಲ್ಲೇ ಗಲ್ಲಿಗೇರಿಸಬೇಕು. ಅಂದಾಗ ಮಾತ್ರ ಇಂಥ ಘಟನೆಗಳು ಮರುಕಳಿಸೋದಿಲ್ಲ. ಸಮಾಜದಲ್ಲಿ ಇಂತಹ ಅಮಾನುಷ್ಯ ಕೃತ್ಯವೆಸಗಿದ ಯಾರೇ ಆಗಲಿ ಅಂತವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ತಹಶೀಲ್ದಾರ್ ಕಚೇರಿಯ ಸಿಬ್ಬಂದಿ ಮೂಲಕ ಸಿಎಂ ಸಿದ್ದರಾಮಯ್ಯ ಮತ್ತು ಗೃಹ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಲಾಸಾಬ್ ಕಲಕುಟ್ರಿ, ಖಾಜೇಸಾಬ್ ಹಂಚಿನಾಳ, ಕಾಲು ಕುಲಾರೆ, ಅನ್ವರ್ ಮುಲಿಮನಿ, ಶಬೀರ್ ಧಾರವಾಡ, ಜಮೀರ್ ಅಹಮದ್ ಕಾಗದಗಾರ, ಇಮಾಮ್ ಸಾಬ್ ನರಗುಂದ, ಸಿಕಂದರ್ ಶಿರಗುಪ್ಪಿ, ಅಬ್ದುಲ್ ಗದಗ, ಅಲ್ಲಾಭಕ್ಷ್ ಕಾಜಿ, ಬಾಬರ್ ದಪ್ಪೇದಾರ, ಬೀರಪ್ಪ ಕೋಳಿಲಿನ್ ಹಾಗೂ ಅನೇಕ ಮುಸ್ಲಿಂ ಸಮಾಜದವರು ಹಾಜರಿದ್ದರು. ರಾಜ್ಯಸಭಾ ಶಿರಕೋಳ, NKS TV4, Navalgund.
ನಿನ್ನೆ ಹುಬ್ಬಳ್ಳಿಯಲ್ಲಿ ನಡೆದಂತ ಘಟನೆಯನ್ನು ಖಂಡಿಸಿ ನವಲಗುಂದ ನಗರದ ಸಮಸ್ತ ಮುಸ್ಲಿಂ ಬಾಂಧವರ ವತಿಯಿಂದ ಆ ಒಂದು ಆರೋಪಿಯಾದ ಫಯಾಜ್ ನನ್ನು ತಕ್ಷಣವೇ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕಂತೇಳಿ ನಾವೇನೈತಿ ತಹಶೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು, ಅದೇ ರೀತಿ ಜಿಲ್ಲಾಧಿಕಾರಿಗಳಾಗಿ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಒಂದು ವಿಷಯ ಏನಂತಂದ್ರೆ, ಈ ಸಮಾಜದೊಳಗ ಇಂಥ ವಿಕೃತ ಮನಸ್ಸನ್ನ ಹೊಂದಿದಂತ ಯಾರೇ ಆಗಿರ್ಲಿ ಅಂಥವರಿಗೆ ತಕ್ಷಣವೇ ಕಾನೂನಿನಲ್ಲಿ ಕಠಿಣ ಕ್ರಮವನ್ನು ಜರುಗಿಸಬೇಕು. ನಟ್ಟ ನಡುವ ಬೀದಿಯೊಳಗ ಸಾರ್ವಜನಿಕರ ಮಧ್ಯದೊಳಗನ ಅವ್ರಿಗೇನೈತಿ ನೇಣಾಕಿ ಗಲ್ಲು ಶಿಕ್ಷೆಗೆ ಒಳಪಡಿಸಿದಾಗ ಮಾತ್ರ ಇಂಥ ಘಟನೆಗಳನ್ನ ಮತ್ತೆ ಮರುಕಳಿಸಿ ಆಗದಂತೆ ನೋಡ್ತಕ್ಕಂಥ ಒಂದು ಏನೈತಿ ವಿಷಯ ಮುಂದೆ ಆಗ್ಲಾರ್ದಂತ ಏನೈತಿ ಕಾನೂನು ವ್ಯವಸ್ಥೆಯನ್ನ ಕಾಪಾಡ್ತಕ್ಕಂಥ ಒಂದು ಏನೈತಿ ಕೆಲಸ ಆಗ್ಬೇಕಾಗೈತಿ. ಅದಕ್ಕೆ ತಕ್ಷಣವೇ ಆ ಫಯಾಜ್ನನ್ನ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು. ಸಹೋದರಿಯಾದ ನೇಹಾ ಹಿರೇಮಠ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಂತಾಗುತ್ತದೆ. ಅದಕ್ಕೆ ತಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯೊಳಗೆ ಸೇರಿ ತಹಶೀಲ್ದಾರ್ ಅವರ ಕಚೇರಿಗೆ ಬರ್ಬೇಕಂತೇಳಿ ಈ ಒಂದು ಸಭೆಯಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ತಾ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ದಿನ ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ಸಹೋದರಿ ನೇಹಾ ಹಿರೇಮಠ ಅವರ ಬರ್ಬರ ಹತ್ಯೆಯನ್ನು ಖಂಡಿಸಿ ನವಲಗುಂದ ನಗರದ ಸಮಸ್ತ ಮುಸ್ಲಿಂ ಬಾಂಧವರ ವತಿಯಿಂದ ಆ ಒಂದು ಆರೋಪಿಯಾದ ಫಯಾಜ್ನನ್ನು ತಕ್ಷಣವೇ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕೆಂದು ಮನವಿಯನ್ನು ನೀಡ್ತಾ ಇದ್ದೀವಿ. ವಿಷಯ, 18-4-2024ರಂದು ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಸಹೋದರಿಯ ಬರ್ಬರ ಹತ್ಯೆಯನ್ನು ಖಂಡಿಸಿ ನವಲಗುಂದ ನಗರದ ಸಮಸ್ತ ಮುಸ್ಲಿಂ ಬಾಂಧವರ ವತಿಯಿಂದ ಆರೋಪಿ ಫಯಾಜ್ಗೆ ಗಲ್ಲು ಶಿಕ್ಷೆಯಾಗಬೇಕು ಎಂದು ಒತ್ತಾಯಿಸಿ ಮನವಿ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸಹೋದರಿ ನೇಹಾ ಹಿರೇಮಠರವರ ಬರ್ಬರ ಹತ್ಯೆಯನ್ನು ಖಂಡಿಸಿ ಆರೋಪಿಯಾದ ಫಯಾಜನ್ನು ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡುವ ಇಂತಹ ದುಷ್ಕರ್ಮಿಯನ್ನು ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು. ಸಹೋದರಿಯಾದ ನೇಹಾ ಹಿರೇಮಠ ಆತ್ಮಕ್ಕೆ ಶಾಂತಿ ಸಿಕ್ಕಂತಾಗುತ್ತದೆ. ದಯಾಳುಗಳಾದ ತಾವುಗಳು ಈ ಆರೋಪಿಯನ್ನು ತಕ್ಷಣವೇ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.